ಬಡಚಿ ಎತ್ತಿನ ಗಾಡಿ ಷರತ್ತಿನ ಸಂಪೂರ್ಣ ವಿಡಿಯೋಗಳು ಆ, ಇವತ್ತು ನಮ್ಮ ಮೈದಾನದಲ್ಲಿ ನಮ್ಮ ಯೂಟ್ಯೂಬ್ ನಲ್ಲಿದ್ದು, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓಕೆ.
ಅಣ್ಣ, ಯಾವೂರು? कुठलं गाव?
ಅಲ್ಕುಡ್. ಅಲ್ಕುಡ್.
ಅಲ್ಕೂಡ್. दोनो दोनो मालकचं नाव?
ಹೌದು. ಅನು ಕೋರಡ್.
ಮನು ಕರೋಡ್.
ಕೋರಡ್.
ಕರೋಡ್. ಗಾಡಿವಾನ್ कोण आहे?
ಸಂತು ಖರಾತ್.
संतू करात. ब गटामध्ये, जनरल गटामध्ये.
ಜನರಲ್.
बैलाचं नाव?
हे डॉन पंड्या.
हा, आणि हे?
सुलतान.
सुलतान बाशिंगवर. कुठलं गाव आहे?
दोन्ही अलकुड.
अलकूट. हम्म. कुठलं गाव?
गिरडी, गिरडी.
आणि तालुका?
सांगोला.
सांगोला. दोनों गिरडीचा?
एक कलुते.
एक कलुती, एक गिरडी.
हा.
नाव, बैलाचं नाव?
गिरडी हरण्या.
एक गिरडी हरणे आणि हे?
काय आता?
नाही माहित नाही.
काय नाही.
हम्म. अं, कुठल्या गटामध्ये पळणार?
जनरल.
जनरल गटामध्ये. अं, गाडीवान कोण आहे?
तुकाराम मुलगी.
ತುಕಾರಾಮ್ ಹುಲ್ಗೆ. ಆ, ತುಕಾರಾಮ್ ಹುಲ್ಗೆ ಅವರು ಈ ಗಾಡಿನ ಹೊಡಿತಿದ್ದಾರೆ ನೋಡಿ. ಆ, ಗಿರಡಿ ಹರ್ನ್ಯ ಮತ್ತು ಈ ಊರಿನ ಆ, ಈಗ ಹೊಡಿತಾ ಇದ್ದಾರೆ.
ನೋಡ್ತಿರ್ಬೋದು ನೀವು. ಆ, ತುಕಾರಾಮ್ ಹುಲ್ಗೆ, ಹಿಂದ್ ಕೇಸರಿ ಗಾಡಿ ಒಂದ್ ತುಕಾರಾಮ್ ಹುಲ್ಗೆ ಅವರು ಈ ಗಾಡಿನ ಹೊಡಿತಾ ಇದ್ದಾರೆ. ಚಿಕ್ಕೋಡಿ ಮಚ್ಚುದಾದ. ಆ, ಹಿಂದ್ ಕೇಸರಿ ಗಾಡಿ ಒಂದ್ ಮಚ್ಚುದಾದ ಅವರು ಇದ್ದಾರೆ ನೋಡಿ ಇಲ್ಲಿ. कुठलं गाव?
खलाटी खलाटी खलाटी.
तलाठी. हे बैलाचं नाव? हा, पैरिंग म्हणजे आणि
फायरिंग पाहिजे. पशा.
हे कुठलं गाव?
अभ्यासचे.
अभ्या. गाडीवान का?
मुलगी.
तुकाराम मुलगे. जनरल मध्ये ब गटामध्ये.
चॅनल कुठला आहे?
killar Karnataka Karnataka shan. हा, ಹೆಲಿಕಾಪ್ಟರ್ ಬೀಜ ಇನ್ನೂ ಬಂದಿಲ್ಲ. ಯಾವ್ರಿ? ಅಭ್ಯಾಸ. ಹಾ, ಯಾವ ಘಟ್ಟದಲ್ಲಿ ಓಡಿಸ್ತಾ ಇದ್ರಿ? ಬ ಘಟ್ಟದಲ್ಲಿ. ಇದ್ರ ಜೋಡಿ
ಜೋಡಿ ಬಾಯಿ.
ಭಾಗ್ಯ ಹೊಡಿಯೋದು. ಏನ್ ಹೆಸರು ಹೋರಿದು?
ರಾಮ.
ರಮ್ಯಾ. ಯಾರು ಹೊಡಿತಿರೋದು ಗಾಡಿನ?
ನಾರಿ ಕುನ್ನೂರ್ ಪಿಂಟು.
ಆ, ನಿಮ್ಮ ಹೆಸರು?
ನನ್ನ ಹೆಸರು ತಾತ ಅಬ್ಬ್ಯಾಡ್.
ತಾತ್ಯ ಅಬ್ಬ್ಯಾ. ಮತ್ತೊಬ್ರು?
ಕುನ್ನೂರ್ ಪಿಂಟು.
ಕುನ್ನೂರು ಪಿಂಟು. ಹಾ, ಲೈವ್ ಲೈವ್. ಹಾ, ನೋಡ್ತಿರ್ಬೋದು ಯಾವ ರೀತಿ ಜನ ಸೇರಿದೆ. ಈಗ ಇನ್ನೊಂದು ಅರ್ಧ ಗಂಟೆಯಲ್ಲಿ ಮೈದಾನನ ಬಿಡ್ತಾರೆ. ಇಲ್ಲಿ ಕೂಡಿರ್ತಕ್ಕಂತ ಸಂಪೂರ್ಣ ದನಗಳ ವಿಡಿಯೋನ ನಾನ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋ ಕ್ಲಾರಿಟಿ ಹೇಗಿದೆ ಮತ್ತು ಸೌಂಡ್ ಹೇಗಿದೆ ಅನ್ನೋದನ್ನ ಕಾಮೆಂಟ್ ಮಾಡಿ. ಫಿರ್ ಬಾಬು कुठला गाव? तासगाव. हा, कुठल्या गटामध्ये पळणार? ब गटामध्ये. जोडी कागलची.
कागल.
अं, तुमचं नाव? अर्जुन पाटील. कोण पळणार गाडी? गाडीवान कोण आहे? संजू आगळगाव.
ಯಾವೂರು ಅದ? ಯಾವೂರು? ಅಬ್ಬ್ಯಾಳ. ಯಾವ ಘಟ್ಟದಲ್ಲಿ? ಅದಾದ್ ಅದಾದ್ ಘಟ್ಟ. ಆ, ತಾಂಬಡ ಹರ್ನ್ಯಾ ಮತ್ತು ದೇವ್ರದಂತ ಕೇಳೋಣ. कुठलं गाव आहे?
ಕವಟೆ ಮಕ್ಕಳ.
ए.
ಸ್ವತಃ.
स्वतः.
ಪ್ರಕಾಶ್ ನಿಲ್ಸರಿ.
अं, गाडीवान कोण आहे?
ಸತೀಶಪ್ಪ.
ಸತೀಶಪ್ಪ ಜನರಲ್ मध्ये. अं, ತಾಂಬಡ ಹರ್ನ್ಯಾ ಮತ್ತು हे बैलाचं नाव काय? बादल. तांबडा हरण्या आणि बादल ಜನರಲ್ ಘಟ್ಟದಲ್ಲಿ ಓಡ್ತಾ ಇವೆ. ಸತೀಶಪ್ಪ ಈ ಗಾಡಿನ ಹೊಡಿತಾ ಇದ್ದಾರೆ, ಆ, ನೋಡ್ತಿರ್ಬೋದು. ಇಲ್ಲಿ ಸಾಂಗೋಲ ರಾಜ ಮತ್ತು ಆ ಅಣ್ಣ ಸರ್ ಏನ್ರಿ? ಕೋಟಿ ಮಂಕಾದೋರಿ ಮತ್ತು ಆ, ಸಾಂಗೋಲ ರಾಜ ಇಲ್ಲಿವೆ. ಮೇಟ್ಕರಿ ಸಾಹೇಬರು ನೋಡಿ ಇಲ್ಲೇ ಇದ್ದಾರೆ. ಆ, ಸಾಂಗೋಲ ರಾಜ ಕಾಟಿ ಮಂಕ. ಬೆಲೆचं नाव काय? ಬಟ್ಲರ್. ಗಾಲ್ವಾಡ್, ದಾನವಾಡ್, ಗಾಲ್ವಾಡ್.
ಕಾಲವಾಡ.
ಆ ಗಾಲ್ವಾಡ್ ಬಟ್ಲಾರ್ ಮತ್ತು ಸಾಂಗೋಲ ರಾಜ ಆ, ಪೈರಿ ಮಾಡಿದ್ದಾರೆ ನೋಡಿ ಇಲ್ಲಿ. ಜನರಲ್ ಎಚ್ ಎಫ್ ಗಾಡಿ ಸಲುವಾಗಿ ಇದು. ಆ ಹೆಲಿಕಾಪ್ಟರ್ ಬೈಜ ಈಗ ಬಂದಿದೆ, ಅದರ ವಿಡಿಯೋನ ನಾನು ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು ಪೈರಿ ಯಾವ ರೀತಿ ಆ, ಜನ ಯಾವ ರೀತಿ ಬರ್ತಾ ಇದ್ದಾರೆ ಅಂತ. ಈಗ ಮೊದಲು ಈಗ ಇರ್ತಕ್ಕಂಥ ಊರಿಗಳನ್ನೆಲ್ಲ ಮುಗಿಸ್ಕೊಂಡು ಬಂದ್ಬಿಡ್ತೀನಿ, ಆ ನಂತರ ಹೆಲಿಕಾಪ್ಟರ್ ಬೈಜಾನ ವಿಡಿಯೋ ಮಾಡೋರ.
कुठलं गाव?
दानोळी.
आणि बैलाचं नाव?
फायटर भैया.
फायटर बीज. आणि हे हे कुठलं गाव?
हरण्या. हा.
हे कुठलं गाव?
कुठं?
हे कुठलं गाव?
ये.
हे हे एका गावची आहे.
ते एका गावची जायची दोन्ही आमच्या मालकाची एका.
मालकाची. मालकाचं नाव?
राजू गावठी.
राजू गोटेकर. को- कोण पळणार?
शहाण्णव रुपये.
शानूर भैया. जनरल मध्ये ब गटामध्ये.
बघ.
ಆ, ನೋಡ್ತಿರ್ಬೋದು, ಇವು ಬ ಗಟದಲ್ಲಿ ಓಡ್ತಿರ್ತಕ್ಕಂತ ಹೋರಿಗಳು, ಆ, ದಾನೋಳಿಯ ಆ, ಹೋರಿಗಳು. ನೋಡೋಣ ಈಗ ಮತ್ತೆ ಯಾವ ಯಾವ ಊರು ಅಂತ. ಯಾವ ಊರು? ಲಿಂಗನೂರ್. ಏನ್ ಹೆಸರು ಊರಿದು?
ಸರ್ಜಾ.
ಸರ್ಜಾ. ಅದು ಅದ್ಯಾವ ಊರು?
ರಾಜ. ಸ್ವತಃ.
ಸ್ವತಃ. ಮಾಲಕರ ಹೆಸರು? ಮಾಲಕರ ಹೆಸರು?
ಅಜಿಂಕ್ಯ ಕೋಪರ್ಡೆ.
ಕೋಪರ್ಡೆ, ಅಜಿಂಕ್ಯ ಕೋಪರ್ಡೆ.
ಕೋಪರ್ಡೆ, ಜಿಂಕ್ಯಾ ಕೋಪರ್ಡೆ. ಆ, ಯಾರು ಹೊಡಿತಿರೋದು ಗಾಡಿನ?
ಸಾಗರ್ ನೋಡಿ.
ಸಾಗರ್ನ ರೊಟ್ಟಿ. ಬಗಟ್ ಜನರಲ್ ಗಟ್.
ಜನರಲ್.
killar Karnataka shan, Karnataka shan. ಹರ್ನ ಬಂದಿಲ್ಲ. ಅ, कुठला गाव? दानोळी. हा, बैलाचं नाव? पुल्या. जोडना गाव हे दानोळीचा. अं, कोण पळणार? नाही. कुठल्या गटामध्ये? कुठल्या गटामध्ये? जनरल गटामध्ये. ಈಗ ಹೆಲಿಕಾಪ್ಟರ್ ಬೈಜಾ ಬಂದಿದೆ ನೋಡಿ. ಆ, ಚಿಮ್ನಿ ಅಂತ ಮುಂದೆ ಬರ್ತಿರ್ತಕ್ಕಂಥ ಗಾಡಿ ಅದೇ. ಹೆಲಿಕಾಪ್ಟರ್ ಬೈಜಾ ಮತ್ತು ಆ, ಶೀಲ್ಯ ಈ ಊರುಗಳು ಈಗ ಇವೆ. ಅದನ್ನ ಇನ್ನು ಇಳಿಸ್ತಾ ಇದ್ದಾರೆ ಗಾಡಿನ. ಇಳಿಸಿದ್ಮೇಲೆ ತೋರಿಸ್ತೀನಿ. ಈಗ ಉಳಿದಿರ್ತಕ್ಕಂಥ ಎಲ್ಲ ಊರುಗಳ ವಿಡಿಯೋ ಮಾಡೋಣ. ನೋಡ್ತಿರ್ಬೋದು ಯಾವ ರೀತಿ ಜನ ಹೊಡಿತಾ ಇದ್ದಾರೆ ಹೆಲಿಕಾಪ್ಟರ್ ಬೈಜಾಗೆ ಅಂತ.
ಅಜಿತ್ ಶಿಂದೆ ಅತ್ನಿ ಅವರು. ಆ ಅದಾತಲ್ಲ ಅಲ್ಲಲ್ಲಿ. ಹಾ. ಏನ್ ಹೆಸರು ಹೋರಿದು?
ರಾಜ ರಾಜ.
ಬೆಕ್ಪೆಲ್ ರಾಜ. ಇದು ಹೌದಾ, ಇದು ಯಾವ ಊರ್ದು?
ಔಷಧ.
ಅತ್ನಿ ಇದೆ. ಯಾರು ಹೊಡಿತಿರೋದು ಗಾಡಿನ? ಬಾಳಿ ವಿಠಲ್. ನಮ್ಮದು ಬೆಳ್ಕೊಡಿ. ಆ, ಈಗ ಹೆಲಿಕಾಪ್ಟರ್ ಬೈಜ ಈ ಕಡೆ ಬರ್ತಾ ಇದೆ. ಹ್ಮ್ ಏನ್ ಹೇಳ್ಬೇಕು?
ಹೆಲಿಕಾಪ್ಟರ್ ಬತ್ತ.
ಬರ್ತಾರಲ್ಲ, ಹೆಲಿಕಾಪ್ಟರ್ ಬೈಜ ಮತ್ತು ಶಿಲ್ಯ ಈಗ ಬರ್ತಾ ಇದೆ. ಆ, ನೋಡ್ತಿರ್ಬೋದು ಜನ ಯಾವ ರೀತಿ ಬರ್ತಾ ಇದಾರೆ ಅಂತ.
ದೂರದಿಂದ ಎಲ್ಲ ನಿಂತ ಬಾ ನಾವು.